ಹದಿನೈದು ಅಂತಸ್ತಿನ ಕಟ್ಟಡವನ್ನ ಕೆಡವಲು ಬಿಡಿಎಗೆ ಹೈಕೋರ್ಟ್ ಆದೇಶ. ನಿಯಮ ಉಲ್ಲಂಘಿಸಿದ್ದಲ್ಲದೆ ಅದನ್ನ ಸರಿಪಡಿಸಲು ಹತ್ತಾರು ಬಾರಿ ಅವಕಾಶವನ್ನ ನೀಡಿದರೂ ಕಳೆದ ಹನ್ನೊಂದು ವರ್ಷಗಳಿಂದ ಒಂದಲ್ಲ ಒಂದು ಸಬೂಬನ್ನ ಹೇಳಿಕೊಳ್ಳುತ್ತಲೇ ಬಂದಿರುವ ಹಿನ್ನೆಲೆಯಲ್ಲಿ ಖಾಸಗಿ ನಿರ್ಮಾಣ ಸಂಸ್ಥೆಯೊಂದು ಬೆಂಗಳೂರು ಉತ್ತರ ತಾಲೂಕು ಪೀಣ್ಯದಲ್ಲಿ ನಿರ್ಮಿಸಿರುವ ಹದಿನೈದು ಅಂತಸ್ತಿನ ಅಪಾರ್ಟ್ಮೆಂಟ್ ನೆಲಸಮಗೊಳಿಸುವಂತೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಹೈಕೋರ್ಟ್ ನಿರ್ದೇಶನವನ್ನ ನೀಡಿದೆ. ಈ ವಿವಾದಕ್ಕೆ ಸಂಬಂಧಿಸಿದಂತೆ ಖಾಸಗಿ ನಿರ್ಮಾಣ ಸಂಸ್ಥೆಯು ಸಲ್ಲಿಸಿರುವ ಅರ್ಜಿಯು ಇತ್ತೀಚೆಗೆ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಏಕಸದಸ್ಯ ನ್ಯಾಯಪೀಠದ ಮುಂದೆ ವಿಚಾರಣೆಗೆ ಬಂದಿತ್ತು. ವಿಚಾರಣೆಯ ವೇಳೆ ಅರ್ಜಿದಾರರ ಪರ ವಕೀಲರು ಮೆಮೊವನ್ನ ಸಲ್ಲಿಸಿ ಅಪಾರ್ಟ್ಮೆಂಟ್ನ ಹದಿನೈದನೇ ಅಂತಸ್ತು ನೆಲಸಮಗೊಳಿಸಲು ಕಷ್ಟ ಎಂದು ವಿನ್ಯಾಸ ಸಮಾಲೋಚಕರು ಅಭಿಪ್ರಾಯಪಟ್ಟಿದ್ದಾರೆ. ಒಂದೊಮ್ಮೆ ಹದಿನೈದನೇ ಅಂತಸ್ತನ್ನ ನೆಲಸಮಗೊಳಿಸಿದ್ರೆ ಇಡೀ ಅಪಾರ್ಟ್ಮೆಂಟ್ ಕಟ್ಟಡ ವಿನ್ಯಾಸಕ್ಕೆ ಧಕ್ಕೆ ಬರಲಿಕ್ಕಿದೆ. ಅಲ್ಲದೆ ಅಕ್ಕಪಕ್ಕದ ಕಟ್ಟಡಗಳಿಗೂ ಕೂಡ ಹಾನಿಯಾಗುವಂತಹ ಸಾಧ್ಯತೆ ಇದೆ ಎಂದು ನ್ಯಾಯಾಲಯಕ್ಕೆ ತಿಳಿಸಿದರು. ಈ ಹಂತದಲ್ಲಿ ಅರ್ಜಿದಾರರ ಪರ ವಕೀಲರ ಈ ವಾದ ಅರ್ಥ ಆಗ್ತಾ ಇಲ್ಲ. ಬಿಡಿಎ ನಿಯಮಗಳನ್ನ ಪಾಲಿಸಿದ್ದರೆ ಕಟ್ಟಡವನ್ನ ಉಳಿಸುವ ಸಾಧ್ಯತೆಗಳ ಬಗ್ಗೆ ಪರಿಶೀಲಿಸಿ ಎಂದು ಹಿಂದೆ ನ್ಯಾಯಾಲಯ ಹೇಳಿತ್ತು. ಈ ಮಧ್ಯೆ ಅನೇಕ ಬಾರಿ ಅರ್ಜಿದಾರರಿಗೆ ಅವಕಾಶವನ್ನ ನೀಡಲಾಗಿದೆ. ಇಡೀ ಕಟ್ಟಡವನ್ನ ಉಳಿಸುವ ದೃಷ್ಟಿಯಿಂದ ಹದಿನೈದನೇ ಅಂತಸ್ತು ನೆಲಸಮ ಮಾಡಲು ಅಥವಾ ತೆರವುಗೊಳಿಸಲು ಅರ್ಜಿದಾರರಿಗೆ ಅವಕಾಶವನ್ನ ನೀಡಲಾಗಿತ್ತು. ಆದರೆ ಈಗ ಹೊಸ ವರಸೆ ತೆಗೆದಿರುವಂತಹ ಅರ್ಜಿದಾರರು ಹದಿನೈದನೇ ಅಂತಸ್ತನ್ನ ತೆರವುಗೊಳಿಸುವುದರಿಂದ ಇಡೀ ಕಟ್ಟಡಕ್ಕೆ ಹಾನಿಯಾಗಲಿದೆ ಎಂದು ಹದಿನೈದನೇ ಅಂತಸ್ತನ್ನ ತೆರವುಗೊಳಿಸಲು ಸಾಧ್ಯ ಇಲ್ಲ ಎಂದು ನೇರವಾಗಿ ಹೇಳ್ತಾ ಇದ್ದಾರೆ ಎಂದು ನ್ಯಾಯಪೀಠ ಅಸಮಾಧಾನವನ್ನ ಹೊರಹಾಕಿದೆ. ಬಿಡಿಎ ಪರ ವಕೀಲರು ವಾದವನ್ನ ಮಂಡಿಸಿ ನೆಲಸಮ ಅಥವಾ ತೆರವು ಬಗ್ಗೆ ಎರಡು ವಾರಗಳಲ್ಲಿ ಟೆಂಡರ್ ಅನ್ನ ಕರೆಯಲಾಗುವುದು, ಅದರ ನಂತರ ಒಂದು ವಾರದಲ್ಲಿ ಆದ ಬೆಳವಣಿಗೆಯನ್ನ ನ್ಯಾಯಾಲಯದ ಮುಂದೆ ಮಂಡಿಸಲಾಗುವುದು ಎಂದು ತಿಳಿಸಿದರು. ಅದರಂತೆ ನ್ಯಾಯಪೀಠ ಡಿಸೆಂಬರ್ ಹನ್ನೊಂದಕ್ಕೆ ಇದನ್ನು ಮುಂದೂಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.